Rathod Saheb road.
Yes sir.
Yes sir, okay sir. Sir, okay.
Jevargi ತಾಲೂಕಿನಲ್ಲಿ ನಡೆಯುತ್ತಿರುವ ಒಂದು ಘಟನೆಯ ವಿರುದ್ಧವಾಗಿ ಇವತ್ತೊಂದು ಪ್ರತಿಭಟನೆ ಹಮ್ಮಿಕೊಂಡಿದ್ವಿ. ಅದರಲ್ಲಿ ಸುಮಾರು ಎರಡು ನೂರರಿಂದ ಮೂರ್ನೂರು ಜನ ಭಾಗವಹಿಸಿದ್ರು.
Ravi sir, ಸ್ವಲ್ಪ ಮ್ಯಾಲ್ ಮಾಡ್ರಿ ಲೋಗೋ.
ಪ್ರತಿಭಟನೆಗೆ ಸುಸಜ್ಜಿತವಾದ ಒಂದು ಬಂದೋಬಸ್ತನ್ನು ಮಾಡಲಾಗಿತ್ತು. ಹೆಚ್ಚುವರಿಯಾಗಿ ನಮ್ಮ ಕೆ ಎಸ್ ಆರ್ ಪಿ ಮತ್ತು ಸಿ ಆರ್ ಪಿ ಗಳನ್ನು ಕೂಡ ನಾವು ನಿಯೋಜನೆ ಮಾಡಿದ್ದೀವಿ ಮತ್ತು ನಗರದಾದ್ಯಂತ ಎಲ್ಲ ಅಧಿಕಾರಿ ಸಿಬ್ಬಂದಿಗಳನ್ನು ಕೂಡ ನಾವು ಅದಕ್ಕೆ ಬಂದೋಬಸ್ತಿಗೆ ನಿಯೋಜನೆ ಮಾಡಿದ್ದೀವಿ. ಅದರಲ್ಲಿ ಪ್ರತಿಭಟನೆ ಶಾಂತ ರೀತಿಯ ಮುಗಿತಾ ಇತ್ತು. ಕೆಲವು ಮಿಸ್ಕ್ರಿಯೆಂಟ್ಸ್ ಒಂದು ಎರಡು ಮೂ ಎರಡರಿಂದ ಮೂರು ನಿಮಿಷ ಕೆಲವು ವಾಹನಗಳನ್ನು ಡ್ಯಾಮೇಜ್ ಮಾಡಿದ್ದು. ಆ ಟೈಮಲ್ಲಿ ನಾವು ಅವರನ್ನು ಲಾಠಿ ಚಾರ್ಜ್ ಮಾಡಿ ಓಡಿಸಿದ್ದೀವಿ ಮತ್ತು ಆ ಘಟನೆಗಳಿಗೆ ಸಂಬಂಧಿಸಿದಂತೆ ನಾವು ಪ್ರತ್ಯೇಕ ಪ್ರಕರಣಗಳನ್ನು ದಾಖಲು ಮಾಡಿಕೊಂಡು ಅವ್ರ ಮೇಲೆ ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ಳಲಾಗಿದೆ.
ಅಂಗಡಿಗಳು.
ಯಾರಿಗಾದ್ರೂ ಏನಾದ್ರು ತೊಂದರೆ ಆಗಿದ್ರೆ ಅವರು ನಮಗೆ ಹತ್ರ ಬಂದು ದೂರನ್ನು ನೀಡಿ, ವಾಹನಗಳು ಡ್ಯಾಮೇಜ್ ಮಾಡಿದ್ದಾರೆ, ಯಾವುದೇ ಇನ್ಸಿಡೆಂಟ್ಸ್ ಆಗಿತ್ತು ನಮಗೆ ದೂರು ನೀಡಿ, ಅದ್ರ ಮೇಲೆ ನಾವು ಕ್ರಮ ಕೈಗೊಳ್ತೀವಿ.